ಕುತೂಹಲ ಮೂಡಿಸಿದ ಕುಶಾಲನಗರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಸೋಮವಾರ ನಿಗದಿಯಾಗಿತ್ತು. ಅದರಂತೆ ಚುನಾವಣಾಧಿಕಾರಿಗಳಾದ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಸಕಲ ಸಿದ್ಧತೆ ಕೈಗೊಂಡಿದ್ದರು. ನಾಮಪತ್ರ ಸಲ್ಲಿಸುವ ಸಮಯಕ್ಕೆ ಸರಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಜಯಲಕ್ಷ್ಮಿ ಚಂದ್ರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪುಟ್ಟಲಕ್ಷ್ಮಿ ನಾಮಪತ್ರವನ್ನು ಸಲ್ಲಿಸಿದರೆ, ಬಿಜೆಪಿ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ರೂಪಾ ಉಮಾಶಂಕರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಬಿ ಜಯವರ್ಧನ್ ತಮ್ಮ ಪಕ್ಷದ ನಾಯಕರ ಜೊತೆಯಲ್ಲಿ ಆಗಮಿಸಿ ನಾಮಪತ್ರವನ್ನು ಸಲ್ಲಿಸಿದರು. ಹೈಕೋರ್ಟ್ ತಡೆಯಾಜ್ಞೆ. ಕುಶಾಲನಗರ ತಾಲೂಕು ಘೋಷಣೆಯಾದ ನಂತರ ಮುಳ್ಳುಸೋಗೆ ಪಂಚಾಯಿತಿಯನ್ನು ಒಳಗೊಂಡಂತೆ ಕುಶಾಲನಗರ ಸುತ್ತಮುತ್ತ ಅನೇಕ ಕಂದಾಯ ಗ್ರಾಮಗಳನ್ನು ಸೇರಿಸಿ ಪಟ್ಟಣ ಪಂಚಾಯಿತಿಯನ್ನು ಪುರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಲಾಯಿತು. ತೆರವಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸರ್ಕಾರ ಚುನಾವಣೆ ದಿನಾಂಕವನ್ನು ನಿಗದಿ ಮಾಡಿ ಪುರಸಭೆಯನ್ನು ಮತ್ತೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಎಂದು ಅಧಿಕೃತ ಘೋಷಿಸಿತು. ಇದನ್ನು ಪ್ರಶ್ನೆ ಮಾಡಿ ಮುಳ್ಳುಸೋಗೆ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂ ಶಿವಾನಂದ ಚುನಾವಣೆಯನ್ನು ತಡೆಹಿಡಿಯುವಂತೆ ನ್ಯಾಯಾಲಯದ ಮೊರೆ ಹೋದರು. ಇವರ ಅರ್ಜಿ ಅನ್ವಯ ಹೈಕೋರ್ಟ್ ತಡೆಯಾಜ್ಞೆ ನೀಡಿತ್ತು. ಇದರ ಪ್ರತಿಯನ್ನು ವಕೀಲರು ಚುನಾವಣಾಧಿಕಾರಿಗಳಿಗೆ ತಲುಪಿಸಿದರು. ಇದರ ಅನ್ವಯ ಚುನಾವಣಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರ ಸಮ್ಮುಖದಲ್ಲಿ ನ್ಯಾಯಾಲಯದ ಪ್ರತಿಯನ್ನು ಓದಿ ತಿಳಿಸುವ ಮೂಲಕ ಸೋಮವಾರ ನಡೆಯಬೇಕಾದ ಚುನಾವಣೆಯನ್ನು ಮುಂದೂಡಲಾಗಿದೆ ಎಂದು ತಿಳಿಸಿದರು. ಬಿಜೆಪಿ ಒಳಜಗಳ ಕಾಂಗ್ರೆಸ್ ಪಕ್ಷಕ್ಕೆ ವರದಾನವಾಗಿತ್ತು. ಕಳೆದ ಬಾರಿ ನಡೆದ ವಿಧಾನಸಭಾ ಚುನಾವಣೆಯ ನಂತರ ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಬಿಜೆಪಿ ಎರಡು ಭಾಗವಾಗಿದೆ. ಒಂದು ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಪರ, ಇನ್ನೊಂದು ವಿರೋಧ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆಯಾದ ನಂತರ ಮಾಜಿ ಶಾಸಕರು ಆಗಮಿಸಿ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ತಮಗೆ ಬೇಕಾದವರ ಹೆಸರನ್ನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸೂಚಿಸಿದರು. ಇದರಿಂದ ಸಿಡಿದೆದ್ದ ಒಂದು ಬಣ ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ತೊಡೆತಟ್ಟಿದರು.
ನಮ್ಮಲ್ಲಿ ಏನು ಇವತ್ತು ಎಲ್ಲ ಸದಸ್ಯರುಗಳು ನಮ್ಮಲ್ಲಿ ಆರು ಪ್ಲಸ್ ನಮ್ಮ ಜೆ ಡಿ ಎಸ್ ಅಲ್ಲಿರೋಂಥ ನಾಲ್ಕು ಸದಸ್ಯರು, ಗೌರವ ಸದಸ್ಯರುಗಳು ನಮ್ಮನ್ನ ಏನು ಅಂತಂತಂದರೆ ಮಂತರ್ ಒಪ್ಕೊಂತ ಒಪ್ಕೊಂಡವ್ರೆ ಅಂತಂತಲ್ಲ, ನಾವು ಎಲ್ಲ ಪಾರ್ಟಿಯವರು ಒಂದಾಗಬೇಕು, ಕುಶಾಲನಗರ ಅಭಿವೃದ್ಧಿಗೆ ಒಂದಾಗಬೇಕು ಅಂತ ನಾವು ಆ ರೀತಿಲಿ ತೀರ್ಮಾನ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮ ವಿಶ್ವಾಸಕ್ಕೆ ಬಂದರು. ನಾವು ಹೌದು ಎಲ್ಲ ಪಾರ್ಟಿಯವ್ರಿಗೆ ಈ ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ ಅವ್ರಿಗೆ ಓಟ್ ಹಾಕಿ ಅಂತ ಕೇಳೋದು ಸಹಜ. That is part of the democratic ಪ್ರೋಸೆಸ್ಸಲ್ಲಿ ಕೇಳೋರೆ. Request ಮಾಡಿದ್ರು, ಅವರು ರಿಕ್ವೆಸ್ಟ್ ಮಾಡಿದ್ರು. ನಾವು ಏನು ಹೇಳ್ತಾ ಇದ್ದಾರೆ, ನಮ್ಗೆ ಒಂದು ವರ್ಷದ ಅವಧಿಲಿ, ಒಂದು ಒಂದು ಕಾಲು ವರ್ಷದ ಅವಧಿಲಿ ನಾವು ಕೆಲವು ಸ್ನೇಹಿತರುಗಳು ಮಾಡಿಕೊಂಡು ವೈಯಕ್ತಿಕವಾಗಿರ್ಬೋದು, ಇಲ್ಲಾಂದರೆ ಅಭಿವೃದ್ಧಿ ವಿಚಾರ ಇರ್ಬೋದು, ನಾವು ಸ್ನೇಹ ಒಂದು ರೀತಿ ಸಂಬಂಧ ಬೆಳೆಸ್ಕೊಂಡು. ನಾನು ನಾನು ಎಲ್ಲರಿಗೂ ಹೇಳ್ತಾ ಇರೋದು ಇದೇನೆ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ, ಪಾರ್ಟಿ ಚುನಾವಣೆ ಆದ ನಂತರ ಅಭಿವೃದ್ಧಿ ವಿಚಾರಕ್ಕೆ ನಾವೆಲ್ಲರೂ ಒಂದಾಗಬೇಕು. ಕುಶಾಲನಗರದಲ್ಲಿ ಹಲವಾರು ಸಮಸ್ಯೆಗಳು ಬಂದಿರೋದ್ರಿಂದ ನೀವು ಹೇಳ್ದಂಗೆ ಈ ಟೈಮಲ್ಲಿ ಎಲ್ಲರೂ ಒಂದಾಗಿ ಒಂದು ಚುನಾವಣೆಯಲ್ಲಿ ಒಗ್ಗಟ್ಟು ಪ್ರದೇಶದಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಸಂದರ್ಭದಲ್ಲಿ ನಮ್ಮ ಏಳು ನಾ ಆರು ಪ್ಲಸ್ ನಾಲ್ಕು ಜನ ಸದಸ್ಯರುಗಳು ಎಲ್ಲರೂ ಒಂದಾಗಬೇಕು ಅಂತ ತೀರ್ಮಾನ ಅವರೇ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಆ ಖುಷಿಲಿ ನಾವು ಇವತ್ತು ಎಲೆಕ್ಷನ್ ಅಂತ ಸಂದರ್ಭದಲ್ಲಿ ಒಂದು ಅಧ್ಯಕ್ಷರಿಗೆ ಒಂದು ಉಪಾಧ್ಯಕ್ಷರಿಗೆ ನಾವು ಅರ್ಜಿ ಹಾಕಿದ್ದು. ನಮ್ಮ ವಿರೋಧ ಪಾರ್ಟಿಯವರು ಹಾಕಿರ್ಬೋದು ಅಂತ ನನ್ನ ಅಭಿಪ್ರಾಯ, ಅಧ್ಯಕ್ಷರು ಉಪಾಧ್ಯಕ್ಷರು. ಕೋರ್ಟಲ್ಲಿ ಏನು ತೀರ್ಮಾನ ಆಯಿತು ಅಂತಂದ್ರೆ ನೋಟಿಫಿಕೇಶನ್ ಬಂದಿರೋದು ಟೌನ್ ಪಂಚಾಯತಿ ಅಂದ್ರೆ ಪಟನ್ ಪಂಚಾಯತಿಯಿಂದ ಬಂದಿರೋಂಥ ಸಂದರ್ಭದಲ್ಲಿ ಕೋರ್ಟ್ ಏನು ತಡೆ ಕೊಟ್ಟಿದ್ರೋ ಇಲ್ವೋ ನಾನು ಕರೆಕ್ಟಾಗಿ ಆರ್ಡರ್ಸ್ ನೋಡ್ತೀನಿ.
ಪಟ್ಟಣ.
ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನು ಇವತ್ತು ಘೋಷಣೆಯಾಗಿತ್ತು, ಇದಕ್ಕೆ ನ್ಯಾಯಾಲಯ ಸ್ಟೇ ಕೊಟ್ಟಿದೆ. ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಪುರಸಭೆ ಅಂತೇಳಿ ಘೋಷಣೆ ಮಾಡಿ ಪುರಸಭೆಗೆ ಸರ್ಕಾರದಿಂದ ನಾಮಿನೇಷನ್ ನಾಮಿನೇಟ್ ಮಾಡಿ ಎಲ್ಲ ಆದ ನಂತರ ಹೈಕೋರ್ಟ್ ಅದಕ್ಕೆ ನಮಗೆ ಪಟ್ಟಣ ಪಂಚಾಯಿತಿ ಅಂತ ಹೇಳ್ಬಂತ ಹೇಳಿ ಚುನಾವಣೆ ಘೋಷಣೆ ಮಾಡಿತ್ತು. ಸೊ ಈ ಸಂದರ್ಭದಲ್ಲಿ ಚುನಾವಣೆ ಪಟ್ಟಣ ಪಂಚಾಯತಿ ಆದ್ದರಿಂದ ಇಲ್ಲಿಂದ ನಮ್ಮ ಸ್ಥಳೀಯ ನಾಯಕರುಗಳು ಕೋರ್ಟ್ ಮೊರೆ ಹೋದ್ರಿಂದ ಕೋರ್ಟಲ್ಲಿ ಇವತ್ತು ಅದಕ್ಕೆ ತಡೆಯಾಜ್ಞೆ ಬಂದಿದೆ. ಆ ತಡೆಯಾಜ್ಞೆ ಬಂದಿದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮುಂದಿನ ದಿನಗಳಲ್ಲಿ ನಾವೇನೋ ಈ ಸಲ ನಾವು ಚುನಾವಣೆಗೆ ಕಂಟೆಸ್ಟ್ ಮಾಡಬೇಕು ಅಂತ ಹೇಳುವಂಥ ಲೆಕ್ಕಾಚಾರದಲ್ಲಿ ನಾವು ಜೆ ಡಿ ಎಸ್ ಅವ್ರಿಗೆ ಒಡಗೂಡಿ ಈ ಸಲ ಇವತ್ತು ನಾವು ನಾಮಿನೇಷನ್ ಫೈಲ್ ಮಾಡಿದ್ದು. ಜಯ ನಮಗೆ ದಕ್ಕುತ್ತೆ ಹೇಳುವಂಥ ಒಂದು ವಿಶ್ವಾಸ ಇತ್ತು. ಆದರೆ ಹೈಕೋರ್ಟ್ ನಮಗೆ ತಡೆ ಕೊಟ್ಟರಂತ ನಮಗೆ ನಿರಾಸೆ ಆಗಿದೆ. ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಯಲ್ಲಿ ನಾವು ಜೆ ಡಿ ಎಸ್ ಅವರ ಜೊತೆ ಜೊತೆಗೂಡಿ ಚುನಾವಣೆಯನ್ನು ಎದುರಿಸ್ತೇನೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಇಬ್ಬರು ಹೊಂದಾಣಿಕೆಯಾಗಿ ಇವತ್ತು ಆ, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಗೆಲ್ಲೋ ನಿಟ್ಟಿನಲ್ಲಿ ಒಂದು ಆಸೆಯಿಂದ ಬಂದಿದ್ದು, ಇವತ್ತು ಕೋರ್ಟಿನ ಆದೇಶಕ್ಕೆ ನಾವು ತಲೆಬಾಗಬೇಕಾದಂಥ ಒಂದು ಇದಾಗಿ ನಿರಾಸೆ ಆಗಿದೆ. ಯಾವುದೇ ನಮ್ಮ ಸದಸ್ಯರು ಆಮಿಷಕ್ಕೆ ಆಗಿ ಇನ್ನೊಂದಕ್ಕೆ ಆಗಿ ಆ, ಒಳಗಾಗಿಲ್ಲ. ಈ ಅಪಪ್ರಚಾರ ಮಾಡಿ ಇವತ್ತು ಇದು ಮಾಡಿದ್ದಾರೆ. ಹಾಗಾಗಿ ಯಾವುದೇ ಒಗ್ಗಟ್ಟಿನಲ್ಲಿ ಬಂದು ಇವತ್ತು ಎಲ್ಲ ನಾವು ಜೆ ಡಿ ಎಸ್ಸು ಹಾಗೂ ಬಿ ಜೆ ಪಿಯಿಂದ ಇವತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಮ್ಮ ಇದು ತೆಕ್ಕೆಗೆ ತೊಗೊಂಡು ಇವತ್ತು ಜಯಭೇರಿ ಬಾರಿಸ್ತಿದ್ದಾರೆ.
ಶಾಸಕರು ಎಲ್ಲರೊಡನೆಯೂ ಕೂಡ ಒಡನಾಟವನ್ನು ಭಾಳ ಆತ್ಮೀಯವಾಗಿ ಇಟ್ಕೊಂಡಿದ್ರು. ಸೊ ಅವರ ಅಭಿವೃದ್ಧಿ ಪರ ಕೆಲಸ ಅವರಿಗೆ ಸಂತೋಷ ಕೊಟ್ಟಿದೆ. ಸೊ ಅವರ ವಾರ್ಡ್ನಲ್ಲೂ ಕೂಡ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು, ಅದಕ್ಕಿರುವಂಥ ಹೆಚ್ಚುವರಿ ಅನುದಾನವನ್ನು ಕೊಡುವ, ಅಭಿವೃದ್ಧಿ ಪರವಾದ ಅನುದಾನ ಕೊಡುವಂಥ ಭರವಸೆ ನಾವು ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದು ಸಂವಿಧಾನಾತ್ಮಕವಾಗಿ ಪ್ರಜಾಸತ್ತಾತ್ಮಕವಾಗಿ ಕೊಡ್ಬೋದಂಥ ಅನುದಾನ. ಹಾಗಾಗಿ ನೀವು ಏನು ಗೆದ್ದು ಬಂದಿರ, ನಿಮ್ಮ ಗೌರವವನ್ನು ಉಳಿಸುವಂಥ ದಿಶೆಯಲ್ಲಿ ನಾವು ನಿಮ್ಮ ಜೊತೆ ನಿಂತ್ಕೊಳ್ತೀವಿ ಅಂತೇಳಿ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರು ಕಾಂಗ್ರೆಸ್ ಅವರಾಗಿರ್ಬೇಕಾದ್ರೆ ಇನ್ಯಾವ ಆಮಿಷಗಳಿದೆ? ಯಾವ ಆಮಿಷಗಳು ಇಲ್ಲ, ಎಂಥದ್ದು ಇಲ್ಲ. ಸೊ ಒಟ್ಟಾಗಿ ನಿಂತಿದ್ರೆ ಆಮಿಷಕ್ಕೆ ಅವ್ರು ಬಲಿಯಾಗೋದಿದ್ರೆ ನಮಗಿನ್ನ ಹೆಚ್ಚುವರಿಯಾಗಿ ಕೊಡಬಲ್ಲಂಥ ಭಾರತೀಯ ಜನತಾ ಪಕ್ಷ ಜೊತೆ ನಿಲ್ಲಬೇಕಿತ್ತು. ಸೊ ನಿಂತಿಲ್ಲ, ನಮ್ಮ ಜೊತೆ ನಿಂತಿದ್ದಾರೆ ಅಂತೇಳಿ ಅಭಿವೃದ್ಧಿ ಪರವಾದ ಮನಸ್ಥಿತಿಯಿಂದ ನಮ್ಮ ಪರವಾಗಿ ನಿಂತಿದ್ದಾರೆ.
ಸರ್, ಮುಂದೆ ಯಾವ ರೀತಿ ಇರುತ್ತೆ?
ಮುಂದೆ ಗೆಲುವು ನಮ್ಮದೇ. ಮುಂದಿನ ಈ ಒಗ್ಗಟ್ಟನ್ನು ಕಾಪಾಡ್ಕೊಳ್ತೀವಿ, ಈ ಐಕ್ಯತೆಯನ್ನು ಕಾಪಾಡ್ಕೊಳ್ತೀವಿ. ಸೊ ಇದೇ ಅನ್ಯೋನ್ಯತೆಯಿಂದ ಊರಿನ ಅಭಿವೃದ್ಧಿ ಪರ ನಾವು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ.
Thank you sir.